ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾನು ರಾಸಲ್ ಖೈಮಾದಲ್ಲಿದ್ದೇನೆ. ರಾಸಲ್ ಖೈಮಾ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಒಂದು ಎಮಿರೇಟ್ಸ್ ಆಗಿದೆ. ಇಲ್ಲಿ ವಿಶೇಷ ಅಂತ ಹೇಳಿದರೆ, ಇಲ್ಲಿ ಒಂದು RAK RAK Karnataka Sangha ಇದೆ. ಆ ಕರ್ನಾಟಕ ಸಂಘ ಕಳೆದ ಕೆಲವು ವರ್ಷಗಳಿಂದ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರ್ತಾ ಇದೆ. ಇವತ್ತು ಈ ನಾಡಿನ ಪ್ರತಿಭೆಗಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿದೆ, ಅದು ಟ್ಯಾಲೆಂಟ್ ಹಂಟ್. ಈ ಟ್ಯಾಲೆಂಟ್ ಹಂಟ್ನಲ್ಲಿ ವಿವಿಧ ವಯೋಮಿತಿಯ ಚಿತ್ರಕಾರರು ಬಂದಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ವಿವಿಧ ವಯೋಮಿತಿಯವರು ತಮ್ಮ ಹಸ್ತಕೌಶಲ್ಯದ ಮೂಲಕ ಬಿಳಿಯ ಹಾಳೆಗಳ ಮೇಲೆ ಬಣ್ಣವನ್ನು ಚೆಲ್ಲಿ ಚಿತ್ತಾರವನ್ನು ನಿರ್ಮಿಸಿದ್ದಾರೆ. ಬನ್ನಿ ನೋಡೋಣ ಆ ದೃಶ್ಯ ಸೊಬಗನ್ನು. RAK Karnataka Sangha ಸಾರ್ವಕಾಲಿಕ ಮಾನ್ಯ, ಇದರ ಅಧ್ಯಕ್ಷರಾದಂಥ ಶ್ರೀಯುತ ಸಂತೋಷ್ ಹೆಗ್ಡೆ ಅವರು ನಮ್ಮ ಜೊತೆಗಿದ್ದಾರೆ. ಶ್ರೀಯುತ ಸಂತೋಷ್ ಹೆಗ್ಡೆ ಅವರೇ, ನಮಸ್ಕಾರ ನಿಮಗೆ. ಇವತ್ತಿನ ಕಾರ್ಯಕ್ರಮವನ್ನು ಯಾವ ರೀತಿ ನೀವು ಆಯೋಜನೆ ಮಾಡ್ತಾ ಇದ್ದೀರಾ ಅಂತ ಕೂಡ ನಮ್ಮ ಪ್ರೇಕ್ಷಕರಿಗೆ ನೀವು ತಿಳಿಸಬೇಕು.
ನಾವು ಊರು ಬಿಟ್ಟು ತುಂಬ ದೂರ ಬಂದು ಇಲ್ಲಿ ನಿಂತಿದ್ದೇವೆ. ಇಲ್ಲಿ ಒಂದು ನಮ್ಮ ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡುವಂಥ ಒಂದು ವೇದಿಕೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ನೃತ್ಯ ಇರ್ಬೋದು. ನೃತ್ಯದಲ್ಲಿ 4 ಕೆಟಗರಿ ಇದೆ: junior, sub junior, senior, super senior. ಹಾಗೆ ಡ್ಯಾನ್ಸ್ ಕೂಡ ಇದೆ, ಸಿಂಗಿಂಗ್ ಕೂಡ ಇದೆ. ಸಿಂಗಿಂಗಲ್ಲಿ ಕೂಡ ಹಾಗೆ junior, sub junior, junior, senior, super senior ಹೀಗೆ. ಹಾಗೆ ಡ್ರಾಯಿಂಗ್, ಕಲೆ ಅಂತ ಅದಕ್ಕೆ ಕೂಡ ನಾವು ವೇದಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಅದರಲ್ಲಿ ಕೂಡ 4 ಕೆಟಗರಿ ಇದೆ: junior, sub junior, junior, senior, super senior. ಅದು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆದಮೇಲೆ ನಮಗೆ ಗೊತ್ತು, ಅರೌಂಡ್ 80+ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಈ ವೇದಿಕೆಯಲ್ಲಿ. ಇದಕ್ಕೆ ನಮಗೆ ಹೇಳಲಿಕ್ಕೆ ಇದು ನಮ್ಮ ವೈಸ್ ಪ್ರೆಸಿಡೆಂಟ್ ರಮೇಶ್ ರವರು ಇದ್ದಾರೆ. ಇಲ್ಲಿ ನಮಗೆ ನಮ್ಮ ಕೋರ್ ಕಮಿಟಿಯ ಸದಸ್ಯರಾದಂತಹ ಇನ್ಚಾರ್ಜ್ ಆದಂತಹ ಇವರು ಸಂಪತ್ ಶೆಟ್ಟಿಯವರು ಇದ್ದಾರೆ. ನಮಗೆ ನಮ್ಮ ಕಮ್ಯುನಿಟಿ ಎಂತ ಇದೆ, ಕೋರ್ ಕಮಿಟಿ, ಅದರಲ್ಲಿ ಮಾತಾಡ್ಕೊಳ್ತಿದ್ದು ನಮ್ಮದು ಈಗ ಇಷ್ಟು ಪ್ರತಿಭೆಗಳು ಇಲ್ಲಿ ಸಿಗ್ಬೋದಾ? ನಮ್ಮದು ಎಕ್ಸ್ಪೆಕ್ಟೇಷನ್ ಮ್ಯಾಕ್ಸಿಮಮ್ ಒಂದು 50 ಇರ್ಬೋದು, ಆದರೆ 80 ಪಾರ್ಟಿಸಿಪೆಂಟ್ ನಮಗೆ ಹೆಮ್ಮೆ ಎನಿಸ್ತದೆ. ಹೀಗೆ ಇನ್ನು ಮುಂದೆ ಕೂಡ ನಾವು ಹೀಗೆ ಆಯೋಜಿಸುವುದರಲ್ಲಿ ಬದ್ಧರಾಗಿರ್ತೇವೆ. ಹಾಗೆ ಇಂಥ ಪ್ರತಿಭೆಗೆ ಅವಕಾಶ ನಾವು ಮಾಡಿಕೊಡ್ಬೋದು. ಅದಕ್ಕೆ ಸೇಮ್ ಟೈಮ್ ಪೇರೆಂಟ್ಸ್ ಇರ್ಬೋದು, ಅವರ ತಂದೆ ತಾಯಿ ಸೇಮ್ ಅದೇ ರೀತಿ ನಮಗೆ ರಿಯಾಕ್ಷನ್ ಕೂಡ ಬಂದಿದೆ. ನಮ್ಮ ಆ್ಯಕ್ಷನಿಗೆ ಅವರ ರಿಯಾಕ್ಷನ್ ಕೂಡ ಇದೆ ಇದರ ಹಿಂದೆ. ಇದಕ್ಕೆ ನಮಗೆ ಇದರ ಎಲ್ಲರಿಗೆ ಹಾಗೆ ಇದಕ್ಕೆ ನಾನು ಮತ್ತು ಜಡ್ಜಸ್ ಪ್ಯಾನೆಲಿಗೆ ನಾವು ಯಾರನ್ನು ಸೆಲೆಕ್ಟ್ ಮಾಡುವಂಥದ್ದು ಒಂದು ಇದೆ. ಅಲ್ಲಿ ಜಡ್ಜಸ್ಸಿಗೆ ಇದು ಪ್ರತಿಭೆಯನ್ನು ನಾವು ನೋಡಿ, ಪ್ರತಿಭೆಯನ್ನು ನೋಡ್ಬೋದು, ಆನಂದಿಸ್ಬೋದು. ಅದರಲ್ಲಿ ಯಾವುದು ಒಳ್ಳೆಯದು ಅಂತ ಹುಡುಕುವಂಥದ್ದು ಒಂದು ತುಂಬ ಅದರಲ್ಲಿ ಒಂದು ಇದು ಸ್ಕಿಲ್ ಬೇಕು. ಅಂಥದ್ರಲ್ಲಿ ನಾವು ಶಾರ್ಜಾ ಕರ್ನಾಟಕ ಸಂಘದ ಗಣೇಶ್ ರೈ ಅವರನ್ನು ಮೀಟ್ ಆದ ಅವರು ಬರಲಿಕ್ಕೆ ತುಂಬ ಸಂತೋಷದಿಂದ ಒಪ್ಪಿಕೊಂಡ್ರು. ಹಾಗೆ ಶ್ರೀಲತಾ ಮೇಡಮ್ ಅವರು ಇರ್ಬೋದು, ಹಾಗೆ ಡ್ಯಾನ್ಸ್ ಕಾಂಪಿಟಿಷನ್ ಜಡ್ಜಸ್ ಆದ ಸೋನಿಯಾ ಲೋಬೋರ್ ಅವರು ಇರ್ಬೋದು, ಹಾಗೆ ಅವರಿಗೆ ಸಬ್ ಇದು ಇರುವಂತಹದ್ದು ರವಿಶಂಕರ್ ಅವರು ಇರ್ಬೋದು. ಹಾಗೆ ದುಬೈಯಿಂದ ಕೇಳಿಕೊಂಡಾಗ ದುಬೈ ಕನ್ನಡ ಸಂಘದಿಂದ ಅವರು ದುಬೈ ಕನ್ನಡ ಸಂಘದ ವತಿಯಿಂದ ಸುಕನ್ಯಾ ಶರತ್ ಅವರು ಕೂಡ ಸಂತೋಷದಿಂದ ಒಪ್ಪಿಕೊಂಡ್ರು ನಮಗೆ. ಹಾಗೆ ನಮ್ಮ ಸಂಜನಾ ಮ್ಯಾಮ್ ಇರ್ಬೋದು, ಅವರು ನಮ್ಮ ಇಲ್ಲಿ ಮೊದಲು ನಮ್ಮ ಕಮಿಟಿಯಲ್ಲಿ ಇದ್ದವರೇ, ನಮಗೆ ಚಿರಪರಿಚಿತ ಅವರು. ಅವರು ಎಲ್ಲ ಸಂತೋಷದಿಂದ ಒಪ್ಪಿಕೊಂಡ್ರು. ಹೀಗೆ ಅದಕ್ಕೆ ತಕ್ಕ ನಮ್ಮ ಈಗ ನಾನು ಪ್ರತ್ಯಕ್ಷವಾಗಿ ಮಾತಾಡ್ಬೋದು, ಹೇಳ್ಬೋದು. ಅದಕ್ಕೆ ಹಿಂದೆಯಿಂದ ನನಗೆ ಹೀಗೆ ಮೊದಲು ಮಾತಾಡುವಾಗ ಅದಕ್ಕೆ ಬೆನ್ನೆಲುಬು ಆಗಿ ಕೆಲಸ ಮಾಡುವವರು ಅಂತ ಹೇಳಿದ್ರೆ ನಮ್ಮ ಕೋರ್ ಕಮಿಟಿ, ಇದಕ್ಕೆ ಕೋಆರ್ಡಿನೇಟರ್ ಆಗಿರ್ಬೋದು, ನಮ್ಮ ಸಂಘದ ಪದಾಧಿಕಾರಿಗಳು ಇರ್ಬೋದು, ಎಲ್ಲರೂ ಇದಕ್ಕೆ ತುಂಬ ಎಫರ್ಟ್ ಹಾಕಿ ತುಂಬ ಚೆನ್ನಾಗಿ ಮೂಡಿ ಬರ್ತದೆ ಅಂತ ನಮ್ಮ ಆಸೆ. ಹೀಗೆ ಮೂಡಿ ಬರ್ಬೋದು ಅಂತ ಆಸೆ ಇದೆ. ಹೀಗೆ ನೋಡುವ ಇನ್ನು ಹೇಗೆ ಮೂಡಿ ಬರ್ತದೆ ಅಂತ.
ಶುಭವಾಗಲಿ, ಯಶಸ್ವಿಯಾಗಲಿ. ಇದೊಂದು ಐತಿಹಾಸಿಕ ದಾಖಲೆಯನ್ನು ಸೃಷ್ಟಿಸಲಿ ಎಂದುಕೊಂಡು ನಿಮಗೆ ಶುಭವನ್ನು ಹಾರೈಸ್ತೇನೆ.
ನಮಸ್ಕಾರ ಎಲ್ರಿಗೂ. ರಾಸ್ ಅಲ್ ಖೈಮಾ ಕರ್ನಾಟಕ ಸಂಘ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಈ ಟ್ಯಾಲೆಂಟ್ ಕಂಟೆಸ್ಟನ್ನು ಮಾಡ್ತಾ ಆ ದಾಸರ, ಆ ಪಂಪರ, ಆ ರನ್ನರ, ಆ ಶಿವಶರಣರ, ಕುಮಾರವ್ಯಾಸರ, ಶಿಶುನಾಳ ಶರೀಫರ ಎಲ್ಲರುಗಳ ನೆನಪು ಬರತಕ್ಕಂತಹ ಒಂದು ಅದ್ಭುತ ಕಾರ್ಯಕ್ರಮ, ಉತ್ಸವ, ಹಬ್ಬವನ್ನು ನೆರವೇರಿಸಿದ್ದಾರೆ. ನಿಮಗೆಲ್ಲರಿಗೂ ಅಭಿನಂದನೆಗಳು. ಕುವೆಂಪುರವರೊಂದು ಕಡೆ ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು, ಕನ್ನಡಕ್ಕೆ ಮೈ ಎತ್ತು ನಿನ್ನ ಮೈ ಶ್ರೀಗಂಧವಾಗುವುದು, ಕನ್ನಡಕ್ಕೆ ಕೊರಳೆತ್ತು ನಿನ್ನ ಕೊರಳ ಕೋಗಿಲೆಯ ಗಾನವಾಗುವುದು.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ನಾಣ್ಣುಡಿಯನ್ನು ನಿಮ್ಮ ಮುಂದಿಟ್ಟು, ಕನ್ನಡಕ್ಕಿರುವುದು ಮೂರೇ ಅಕ್ಷರಗಳು, ಕ ನ ಡ. ಕ ಅಂದ್ರೆ ಕರುಣೆ, ನ ಅಂದ್ರೆ ನನ್ನೆ, ಡ ಅಂದ್ರೆ ಡಮರಗ. ಯಾವತ್ತು ಪರಮೇಶ್ವರನ ಮುಕ್ಕಣ್ಣೇಶ್ವರನು ಕರುಣೆಯ ನನ್ನೆಯ ಡಮರಗವನ್ನು ಬಾರಿಸಿದನು, ಅಂದೇ ಭಾಷೆಗೆ ಕನ್ನಡ ಎಂಬ ನಾಮಾಂಕಿತವಾಯಿತು. ಇಂತಹ ಒಂದು ಪವಿತ್ರವಾದ ಭಾಷೆಯನ್ನು ಉಳಿಸಲು ಬೆಳೆಸಲು ನೀವು ಇಲ್ಲಿ ಈ ನಮೂನೆಯ ಕಾರ್ಯಕ್ರಮವನ್ನು ನೀವು ಮಾಡ್ತಿದ್ದೀರಾ. ನಮಗೆ ಪುನೊಮ್ಮೆ ಅಭಿನಂದನೆ ಕಳಿಸಿ.
ನಮಸ್ಕಾರ ಆತ್ಮೀಯ ಕನ್ನಡ ಮನಸ್ಸುಗಳೇ. ಪ್ರಪ್ರಥಮವಾಗಿ ಈ ನಾಡಿನ ಆಡಳಿತ ದೊರೆಗಳಿಗೆ ಒಂದು ಗೌರವಪೂರ್ವಕ ಸಲ್ಯೂಟ್. ನಮ್ಮ ಜನ್ಮಭೂಮಿಯ ಸಾಂಸ್ಕೃತಿಕ ವೈಭವವನ್ನು ಈ ನಾಡಿನಲ್ಲಿ ಅನಾವರಣ ಮಾಡಲಿಕ್ಕೆ ಈ ಆಡಳಿತ ಸರ್ಕಾರ ಅವಕಾಶ ಕಲ್ಪಿಸಿಕೊಟ್ಟಿದೆ. ಅರಬ್ ಸಂಯುಕ್ತ ಸಂಸ್ಥಾನದಲ್ಲಿ 1,50,000 ಕನ್ನಡಿಗರು ಅನಿವಾಸಿ ಕನ್ನಡಿಗರಾಗಿ, ಉದ್ಯೋಗಿಗಳಾಗಿ, ಉದ್ಯಮಿಗಳಾಗಿ ಇಲ್ಲಿ ಬಂದು ನೆಲೆಸಿದ್ದಾರೆ. ತಮ್ಮದೇ ಆದ ಸಾಂಸ್ಕೃತಿಕ ಸಂಘಟನೆಗಳನ್ನು ಕಟ್ಟಿಕೊಂಡಲ್ಲಿ ಅಬುಧಾಬಿ ಕರ್ನಾಟಕ ಸಂಘ, ದುಬೈ ಕರ್ನಾಟಕ ಸಂಘ, ಶಾರ್ಜಾ ಕರ್ನಾಟಕ ಸಂಘ, ಅಲ್ ಐನ್ ಕರ್ನಾಟಕ ಸಂಘ ಮತ್ತು ರಸಲ್ ಕೈಮಾ ಕರ್ನಾಟಕ ಸಂಘ, ಇದು 4-5 ಅಧಿಕೃತ ಮಾನ್ಯತೆಯನ್ನು ಪಡೆದಿರುವಂತಹ ಸಂಘಟನೆಗಳು. ಸುಮಾರು 75 ಇನ್ನಿತರ ಸಂಘಟನೆಗಳಿದೆ. ಅದರಲ್ಲಿ ಜಾತಿ, ಮತ ಮತ್ತು ಭಾಷೆಗೆ ಸಂಬಂಧಪಟ್ಟಂಥದ್ದು. ನೀವಿವತ್ತು ಬೆಳಿಗ್ಗೆ ಈ ಜ್ಯೋತಿಯನ್ನು ನೋಡಿದ್ದೀರಾ. ಅದರಲ್ಲಿ 5 ಜ್ಯೋತಿ ಬೆಳಗ್ತಾ ಇತ್ತು. ಕನ್ನಡ, ತುಳು, ಕೊಡವ, ಕೊಂಕಣಿ, ಬ್ಯಾರಿ ಭಾಷೆಯ ದ್ಯೋತಕವಾಗಿ ಆ ಜ್ಯೋತಿ ಬೆಳಗಿದೆ. ಈ ನಾಡಿನಲ್ಲಿ ನಮ್ಮ ಭಾಷೆಯ ವೈಭವೀಕರಣ ಆಗ್ತಿದೆ. ಬಂಧುಗಳೇ, ನೀವೆಲ್ಲ ಈ ಒಂದು ಚಿಹ್ನೆಯನ್ನು ನೋಡಿದ್ದೀರ. ನೀವು ಏನಿದು? ವಿಕ್ಟರಿ ಅಂತ ಹೇಳ್ತೀರ. ಅದೆಲ್ಲ ವಿಕ್ಟರಿ ವಿಕ್ಟರಿ ಅಂತ ಹೋಗಿದ್ದಾರೆ. ಅದರ ನಿಜವಾದ ವಿಕ್ಟರಿ ಅದಲ್ಲ. ಅದು ಬಾನಂಗಳದಲ್ಲಿ ಬಾನಾಡಿಗಳು ವಿ ಶೇಪ್ನಲ್ಲಿ ಹಾರಾಡ್ಕೊಂಡು ಹೋಗ್ತಾ ಇರ್ತದೆ ಹಕ್ಕಿಗಳು. ಆ ಹಕ್ಕಿಗಳು ಹೋಗುವಾಗ ವಿ ಶೇಪ್ನಲ್ಲಿ ಇರ್ತದೆ. ಆ ವಿ ಶೇಪಿನ ತುದಿಯಲ್ಲಿ ಒಂದು ಹಕ್ಕಿ ಇರ್ತದೆ, ಅದರ ಹಿಂದೆ ಎರಡು ಹಕ್ಕಿ ಇರ್ತದೆ, ಅದರ ಹಿಂದೆ 4, 8, 16, 32, 64, 128, 256 ಹಕ್ಕಿಗಳಿದೆ. ಯಾವ ಗಣಿತವನ್ನು ಕಲ್ತಿದೆ, ಯಾವ ಜಾಮೆಟ್ರಿಯನ್ನು ಕಲ್ತಿದೆ, ಯಾವ ಕೋನವನ್ನು ಕಲ್ತಿದೆ ಹಕ್ಕಿಗಳು? ಏನೂ ಇಲ್ಲ. ಸಮವಾಗಿ ಕ್ರಮವಾಗಿ ಅಂತರವನ್ನು ಪಾಲಿಸಿಕೊಂಡು ಮುನ್ನುಗ್ಗುತ್ತಾ ಹೋಗ್ತಾ ಇರ್ತದೆ, ಗುರಿಯನ್ನು ಮುಟ್ಟುತ್ತೆ. ಆ ಹಕ್ಕಿಯ ಸಾಲಿನಲ್ಲಿ ಮೊದಲನೇ ಹಕ್ಕಿ ಬೇರೆ ಯಾರೂ ಅಲ್ಲ, ರಾಸಲ್ ಖೈಮಾ ಕರ್ನಾಟಕ ಸಂಘದ ಅಧ್ಯಕ್ಷರಾದಂಥ ಸಂತೋಷ್ ಹೆಗ್ಡೆ ಅವರು. ಅದರ ಹಿಂದೆ 2, 4, 6, 8, 16 ಹಕ್ಕಿಗಳು ಅವರ ಕಾರ್ಯಕಾರಿ ಸಮಿತಿಯವರು. ಅದರ ಹಿಂದೆ ನೀವೆಲ್ಲ ಆಹ್ವಾನಿತ ಸದಸ್ಯರು. ನಮ್ಮ ನಾಡಿನ ಸಂಸ್ಕೃತಿಯನ್ನು ಈ ನಾಡಿನಲ್ಲಿ ಹೊತ್ತೊಯ್ದು ಬಂದು ಇದೀಗ ನಮ್ಮ ಭವ್ಯ ಭಾರತದ ಹೆಮ್ಮೆಯ ಇಂಡಿಯನ್ ಅಸೋಸಿಯೇಷನ್ ಈ ಭವ್ಯ ಸಭಾಂಗಣದಲ್ಲಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಾ. ನಿಮಗೆಲ್ಲರಿಗೂ ಒಂದು ಸಲ್ಯೂಟ್. ಈ ಸಂಘಟನೆ ಕಳೆದ 2, 3, 4 ವರ್ಷಗಳಿಂದ ಕಾರ್ಯೋನ್ಮುಖವಾಗಿ ಇವತ್ತು ಇಂದಿನ ಕಾರ್ಯಕ್ರಮಕ್ಕೆ ಇಂಥ ಒಂದು ಅದ್ಭುತವಾದ ಕಾರ್ಯವನ್ನು ಆಯೋಜಿಸಿದೆ. Talent Hunt, RAK Talent Hunt. ಅದು ಇವತ್ತು ರಾಕ್ ಟ್ಯಾಲೆಂಟ್ ಅಲ್ಲ, ರಾಕರ್ಸ್ ಟ್ಯಾಲೆಂಟ್ ಆಗಿದೆ. ಚಿತ್ರಕಲೆ, ಚಿತ್ರ ಕಲೆ, ಚಿತ್ರ, ಚಿತ್ತಾರ. ಚಿತ್ತ ಅಂದರೆ ಮನಸ್ಸು, ರಾಹ ಅಂದರೆ ರಹಸ್ಯ. ಮನಸ್ಸಿನ ಒಳಗಡೆ ಇರುವ ರಹಸ್ಯವನ್ನು ಕಲೆ, ಕಲಿತದನ್ನು ಲೆ ಲೆಕ್ಕಾಚಾರದಿಂದ ಚಿತ್ರಿಸುವುದು ಕಲೆ, ಚಿತ್ರಕಲೆ, ಚಿತ್ತಾರ ಕಲೆ. ಮಕ್ಕಳ ಮನಸ್ಸಿನ ಒಳಗೆ ಅಡಗಿರುವ ಪರಿಕಲ್ಪನೆ ಅದು ಚಿತ್ತಾರವಾಗಿ ಬಿಳಿಯ ಹಾಳೆಗಳ ಮೇಲೆ ಇವತ್ತು ಮೂಡಿ ಬಂದಿದೆ. ವಿವಿಧ ವಯೋಮಿತಿಯ ಮಕ್ಕಳು ಅಲ್ಲಿ ಚಿತ್ರವನ್ನು ರಚನೆ ಮಾಡಿದ್ದಾರೆ. ಎಂಥ ಅದ್ಭುತವಾದ ಚಿತ್ರ ಮಾಡಿದ್ದಾರೆ. ಅಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ. ನಮಗೆ ತೀರ್ಪುಗಾರರಿಗೆ ಬಹಳ ಕಷ್ಟವಾಯಿತು ಅದನ್ನು ನಾವು ಜಡ್ಜ್ ಮಾಡಬೇಕಾದ್ರೆ. ಯಾಕಂತ ಹೇಳಿದ್ರೆ ಒಂದು ಚಿತ್ರವನ್ನು ಆಚೆ ಈಚೆ ಮಾಡಿದರೆ ಅವನ ಚಿತ್ರಕಲಾದ ಭವಿಷ್ಯವನ್ನೇ ನಾವು ಕತ್ತರಿಸಿದಾಗ್ತದೆ. ಆದರೆ ಬಹಳಷ್ಟು ಎಲ್ಲ ಕೋನಗಳಿಂದ ದೃಷ್ಟಿಸಿ ಅದನ್ನು ನಾವು ಆಯ್ಕೆ ಮಾಡಿ ತೆಗೆದಿದ್ದೇವೆ. ಅಲ್ಲಿ ಕೇವಲ 1, 2 ಅಥವಾ 3 ಬಹುಮಾನಗಳು ಬಂದಿರ್ಬೋದು, ಆದರೆ ಉಳಿದ ಎಲ್ಲ ಚಿತ್ರಗಳು ಅತ್ಯಂತ ಚೆನ್ನಾಗಿ ಚಿತ್ರಿಸಿದ್ದಾರೆ. ಕಾನೂನಿನ ಚೌಕಟ್ಟಿನ ಒಳಗಡೆ ನಮಗೆ ಕೇವಲ 3 ಮಾತ್ರ ಆಯ್ಕೆ ಮಾಡಿದ್ರಿಂದ ನಾವು ಅದನ್ನು ಆಯ್ಕೆ ಮಾಡಿದ್ದೇವೆ. ಆದರೆ ಎಲ್ಲ ಮಕ್ಕಳಿಗೆ ಈ ಸರ್ಟಿಫಿಕೇಟ್ ಸಿಗ್ತದೆ.
ಎಲ್ಲ ಮಕ್ಕಳಿಗೆ ಈ ಸರ್ಟಿಫಿಕೇಟ್ ಸಿಗ್ತದೆ. ಈ ಸರ್ಟಿಫಿಕೇಟ್ನ ವಿಶೇಷ ಏನು ಅಂತ ಹೇಳಿದ್ರೆ, ಇದರಲ್ಲಿ ಸಂತೋಷ್ ಹೆಗ್ಡೆ ಪ್ರೆಸಿಡೆಂಟ್ ಸಹಿ ಮಾಡಿದ್ದಾರೆ, ರಮೇಶ್ ರಂಗಪ್ಪ ವೈಸ್ ಪ್ರೆಸಿಡೆಂಟ್ ಸಹಿ ಮಾಡಿದ್ದಾರೆ, ಆಶಾ ಹೇಮಾದ್ರಿ ಜನರಲ್ ಸೆಕ್ರೆಟರಿ ಇವರು ಸೈನ್ ಮಾಡಿದ್ದಾರೆ, ಜಾನ್ ಇಮ್ಯಾನ್ಯುವಲ್ ಕಲ್ಚರಲ್ ಸೆಕ್ರೆಟರಿ ಇದರಲ್ಲಿ ಸೈನ್ ಮಾಡಿದ್ದಾರೆ. ಈ ಸೈನ್ ಮಾಡಿದ ಈ ಸರ್ಟಿಫಿಕೇಟ್ ಅರಬ್ ಸಂಯುಕ್ತ ಸಂಸ್ಥಾನದ ಸರ್ಕಾರ ಮಾನ್ಯತೆ ಮಾಡಿದೆ. ಈ ಮಾನ್ಯತೆ ಮಾಡಿರುವ ಪಟ್ಟಿಯಲ್ಲಿ ಅಬುಧಾಬಿ ಕರ್ನಾಟಕ ಸಂಘ, ದುಬೈ ಕರ್ನಾಟಕ ಸಂಘ, ಶಾರ್ಜಾ ಕರ್ನಾಟಕ ಸಂಘ, ಅಲೈನ್ ಕರ್ನಾಟಕ ಸಂಘ, ರಾಸಲ್ ಖೈಮಾ ಕರ್ನಾಟಕ ಸಂಘದಲ್ಲಿ ವೇದಿಕೆ ಮೇಲೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತೆಗೆಯುವಂಥ ಈ ಸರ್ಟಿಫಿಕೇಟ್ ಸರ್ಕಾರದ ಮಾನ್ಯತೆಯನ್ನು ಪಡೆದು ಇಲ್ಲಿ ಸಿಗುವಂಥ ಶೇಖ್ ಅಮ್ದಾನ್ ಅವಾರ್ಡ್ ಆಗಲಿ, ಶೇಖ್ ಖಲೀಫಾ ಅವಾರ್ಡ್ ಆಗಲಿ, ಶಾರ್ಜಾ ಎಕ್ಸಲೆನ್ಸಿ ಅವಾರ್ಡ್ ಆಗಲಿ, ಅದಕ್ಕೆ ನಮ್ಮ ಮಕ್ಕಳು ಅರ್ಜಿ ಸಲ್ಲಿಸಿದರೆ ಆ ಫೈಲ್ನಲ್ಲಿ ಇದಕ್ಕೆ ವಿಶೇಷ ಗೌರವ ಇದೆ. ಇದು ಎಲ್ಲ ಪೋಷಕರು ಇದನ್ನು ತಿಳಿದುಕೊಳ್ಬೇಕು. ನಿಮ್ಮ ನಿಮ್ಮ ಮಕ್ಕಳು ಈ ವೇದಿಕೆ ಮೇಲೆ ಇಂಥ ಕಾರ್ಯಕ್ರಮಗಳನ್ನು ನೀಡಿ ಇಂಥ ಒಂದು ಸರ್ಟಿಫಿಕೇಟ್ ಪಡೆದರೆ ಅದಕ್ಕೆ ತನ್ನದೇ ಆದಂಥ ಒಂದು ಮಾನ್ಯತೆ ಇದೆ. ನಿಮ್ಮ ಮಕ್ಕಳು ಚಿತ್ರ ಬಿಡಿಸೋದಾಗಲಿ, ನೃತ್ಯ ಮಾಡೋದಾಗಲಿ, ಅಥವಾ ಹಾಡುಗಾರಿಕೆ ಆಗಲಿ, ಅವ್ರು ಏನು ಬೇಕಾದ್ರೆ ಮಾಡ್ತಾ ಹೋಗಲಿ, ಆದರೆ ಅವರು ಮುಂದೆ ಆಯ್ಕೆ ಮಾಡುವಂಥ ವೃತ್ತಿ ವೈದ್ಯರಾಗ್ಬೋದು, ಲಾಯರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಅಥವಾ CA ಆಗ್ಬೋದು, ಅಥವಾ ಅಡ್ವೊಕೇಟ್ ಆಗ್ಬೋದು, ಅಥವಾ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಅಥವಾ ಫಾರ್ಮರ್ ಆಗ್ಬೋದು, ಯಾರು ಬೇಕಾದ್ರೆ ಆಗ್ಬೋದು. ಆದರೆ ಅವರಲ್ಲಿ ಒಂದು ಕಲಾತ್ಮಕ ಪ್ರಜ್ಞೆ ದ್ವಿಗುಣಗೊಂಡಿರ್ತದೆ, ಅರಳಿರ್ತದೆ. ಅವರು ಆ ಪರಿಕಲ್ಪನೆ ಮಾಡುವಂಥ, ವಿನ್ಯಾಸ ಮಾಡುವಂಥ ಶಕ್ತಿ ಅವರಲ್ಲಿ ಬೆಳೆದಿರ್ತದೆ. ಆತ್ಮೀಯ ಪೋಷಕರೇ, ಇಂದಿನ ಈ ವೇದಿಕೆಯಲ್ಲಿ ಎಷ್ಟು ಮಕ್ಕಳು ಬೇರೆ ಬೇರೆ ವಿಭಾಗದಲ್ಲಿ ಸ್ಪರ್ಧಿಸಿದರ, ಆ ಸ್ಪರ್ಧೆಗೆ ಕಳಿಸಿದ ತಂದೆ ತಾಯಿಗಳಿಗೆ ಒಂದು ಸಲ್ಯೂಟ್. ಅದೇ ರೀತಿ ಅರಬ್ ಸಂಯುಕ್ತ ಸಂಸ್ಥಾನದ ಈ ಮರಳುನಾಡಿನಲ್ಲಿ ಕನ್ನಡದ ಕಂಪು ಪಸರಿಸಿದೆ. ರಸಲ್ ಖೈಮದಲ್ಲಿ ಕೂಡ ಇದೆ. ಈ ರಸಲ್ ಖೈಮ ಕರ್ನಾಟಕ ಸಂಘದ ಅಧ್ಯಕ್ಷರಾದಂಥ ಸಂತೋಷ್ ಹೆಗ್ಡೆಯವರು ಮತ್ತು ಅವರ ಕಾರ್ಯಕಾರಿ ಸಮಿತಿಯರು ಮತ್ತು ಸರ್ವ ಸದಸ್ಯರು ಸಾರ್ವಕಾಲಿಕ ಮಾನ್ಯರು. ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ನಮ್ಮ ಯುವ ಪ್ರತಿಭೆಗಳಿಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಸಮಸ್ತ ಅನಿವಾಸಿ ಕನ್ನಡಿಗರ ಪರವಾಗಿ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ, ಅಭಿವಂದನೆಗಳನ್ನು ಸಲ್ಲಿಸಿದ್ದೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಲೋಕ ಸಮಸ್ತ ಸುಖಿನೋ ಭವಂತು.
ಗಣೇಶ್ ರೈ ಅವರಿಗೆ ತುಂಬಾ ಧನ್ಯವಾದಗಳು. ಜಾನ್ ರವರು ವೇದಿಕೆಯ ಮೇಲೆ ಬಂದು ಗಣೇಶ್ ಅವರಿಗೆ ಸನ್ಮಾನ ಮಾಡಬೇಕಾಗಿ ವಿನಂತಿ.
ಅಕ್ಷತಾ ಅವರು ಸಂಜನಾ ಅವರಿಗೆ ಸನ್ಮಾನಿಸಬೇಕಾಗಿ ವಿನಂತಿ. ಲೇಖಾ ಅವರು ಸುಕನ್ಯಾ ಶರತ್ ಅವರಿಗೆ ಸನ್ಮಾನಿಸಬೇಕಾಗಿ. ದೀಪಾ ಶೆಟ್ಟಿ ಅವರು ರವಿಶಂಕರ್ ಅವರಿಗೆ ಸನ್ಮಾನಿಸಬೇಕಾಗಿ. ಧನ್ಯವಾದಗಳು.
ನಮ್ಮ ಕೋರ್ ಕಮಿಟಿಯ ಮೆಂಬರ್ಸ್ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಹಾಗಾಗಿ ಅವರು ಪೇರೆಂಟ್ಸ್ ಜೊತೆಗೆ ಕೋಆರ್ಡಿನೇಟ್ ಮಾಡಿ ಸಿಂಗಿಂಗ್ ಡೌನ್ಲೋಡ್ ಮಾಡಿ ಆಗುವುದಾಗಲಿ ಮತ್ತು ಮತ್ತಿತರ ಕಾರ್ಯಗಳಿಗೆ ಅವರು ತುಂಬ ಒತ್ತು ಕೊಟ್ಟು ಹೀಗೆ ನಮಗೆ ಅಂತ ಹೇಳಿದರೆ ಅವರು ಕೆಲಸ ಮಾಡಿದ್ರಿಂದ ಹೀಗೆ ಮೂಡಿ ಬರಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಅಂಥವರಿಗೆ ನಾವು ಸನ್ಮಾನ ಮಾಡಲಿಕ್ಕೆ ನಾವು ಇಚ್ಛಿಸ್ತಿದ್ದೇವೆ. ಹಾಗಾಗಿ ಇಂದೂರವರು ವೇದಿಕೆಗೆ ಬರಬೇಕಂತ ಕೇಳಿಕೊಳ್ತಿದ್ದೇನೆ. ಗಣೇಶ್ ರೈರವರು ವೇದಿಕೆಗೆ ಬರಬೇಕು. ಇವರು ಡ್ರಾಯಿಂಗ್ ಕಾಂಪಿಟಿಷನಿಗೆ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡಿದ್ದಾರೆ, ಅತ್ಯದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ನೀವು ಒಂದು ಹಾನರ್ ಮಾಡಬೇಕಂತ ನಮ್ಮ ಸಂಘದ ಪರವಾಗಿ ನಾನು ಕೇಳಿಕೊಳ್ತಿದ್ದೇನೆ. ಅಕ್ಷತಾರವರು ವೇದಿಕೆಗೆ ಬರಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಅಕ್ಷತಾರವರು ಇವರು ಸಿಂಗಿಂಗ್ ಕಾಂಪಿಟಿಷನ್ ಇದರಿಂದ ಅದರ ಹಿಂದೆ ತುಂಬ ವರ್ಕೌಟ್ ಮಾಡಿದ್ದಾರೆ, ತುಂಬ ಅವ್ರದ್ದು ಪ್ರಯತ್ನ ಕೂಡ ಇದೆ. ಈ ಪ್ರಯತ್ನದಿಂದ ಒಂದು ಹೂವಿನ ಗುಚ್ಛ ಕೊಡಬೇಕಂತ ನಾನು ನಮ್ಮ ಸಂಘದ ಪರವಾಗಿ ಕೇಳಿಕೊಳ್ತಿದ್ದೇನೆ. ಹರ್ಷರವರು ವೇದಿಕೆಗೆ ಬರಬೇಕಂತ ಕೇಳಿಕೊಳ್ತಿದ್ದೇನೆ. ಡ್ಯಾನ್ಸಿಂಗ್ ಕಾಂಪಿಟಿಷನ್ ಇದು ಕೋಆರ್ಡಿನೇಟರ್ ಆಗಿ ನಮ್ಮ ಕಮಿಟಿಯ ನಮ್ಮ ಸಂಘದ ಪರವಾಗಿ ಕೆಲಸ ಮಾಡಿದ್ದಾರೆ. ಅವರ ಸಾಧನೆ ಕೂಡ ಅತ್ಯದ್ಭುತ. ಇವತ್ತು ಆ್ಯಂಕರ್ ಮಾಡಿದಂಥ ನಮ್ಮ ಸವಿತಾರವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಅವರ ಆ್ಯಂಕರ್ ಮಾಡಿದ್ದಾರೆ, ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಇವರ ಬಗ್ಗೆ ಎರಡು ಮಾತಾಡಬೇಕಂತ ನಾನು ಗಣೇಶ್ ರೈ ಹತ್ರ ಕೇಳಿಕೊಳ್ತೇನೆ.
ಆತ್ಮೀಯರೇ, ಈ ದೃಶ್ಯ ಇಲ್ಲಿ ಸಭಾಂಗಣ ಪೂರ್ತಿ ಭರ್ತಿಯಾಗಿತ್ತಲ್ಲ, ಆವಾಗ ಆಗಬೇಕಾಗಿತ್ತು, ತಡವಾಯಿತು, ಆದರೂ ಪರವಾಗಿಲ್ಲ. ಯಾಕೆಂತೇಳಿದರೆ ಬೆಳಿಗ್ಗೆ ನಾನು ಈ ಸಭಾಂಗಣಕ್ಕೆ ಬರುವಾಗ ಇವರ ಮುಖದಲ್ಲಿ ಇದ್ದಂಥ ಆ ವರ್ಚಸ್ಸು, ಆ ಒಂದು ಛಲ, ನಿರ್ಧಾರ, ಆ ಒಂದು ಸ್ಪರ್ಧೆಯನ್ನು ನಾವು ಯಾವ ರೀತಿ ನಡೆಸಬೇಕು, ಬಹಳಷ್ಟು ದಿನಗಳಿಂದ ಪೂರ್ವಭಾವಿ ತಯಾರಿ ನಡೆಸಿದ್ದಾರೆ. ಬಹಳ ಕಷ್ಟಕರವಾದಂಥ ಕೆಲಸ ಅದು, ಅಷ್ಟು ಸುಲಭ ಇಲ್ಲ. ಬಹುಶಃ ಅವರ ಪಕ್ಕದಲ್ಲಿ ನೀವು ಯಾರಾದರೂ ನಿಂತು ಕೂತು ನೋಡಿದರೆ ನಿಮಗೆ ಗೊತ್ತಾಗ್ತಿತ್ತು ಅವರ ಫೈಲ್ ವರ್ಕ್ ಹೇಗಿತ್ತು. ಪ್ರತಿಯೊಬ್ಬ ಮಕ್ಕಳ ಹೆಸರು, ವಯಸ್ಸು, ಅವರ ಪ್ಯಾರೆಂಟ್ಸು ನಂಬರ್, ಯಾವ ವಿಭಾಗ, ಚಿತ್ರಕಲೆಯ, ಸಂಗೀತ ಕಲೆಯ, ನೃತ್ಯವ ಯಾವುದು ಅಂತ ತಿಳ್ಕೊಂಡು ಬಹಳ ಕಷ್ಟಕರವಾದಂಥ ಕೆಲಸ. ಅದೆಲ್ಲ ಆಚೆ ತಪ್ಪಿ ಹೋಗ್ಬಿಟ್ರೆ ಎಲ್ಲ ಅಡಿಮೇಲಾಗ್ಬಿಡ್ತದೆ. ಅದಾಯಿತು ಕಾರ್ಯಕ್ರಮ. ಅಲ್ಲಿ ಚಿತ್ರಕಲಾ ಸ್ಪರ್ಧೆ ನಡೀತಾ ಇತ್ತು, ಅದರ ಅಲ್ಲಿ ಓಡಾಟ ಆಗ್ತಾ ಇತ್ತು. ಅದೇ ರೀತಿ ಇಲ್ಲಿ ವೇದಿಕೆಯ ಮೇಲೆ ನೃತ್ಯ ಸ್ಪರ್ಧೆ, ನಂತರ ಗಾಯನ ಸ್ಪರ್ಧೆ ನಡೀತಿತ್ತು. ಅಲ್ಲಿ ಅವರು ಚಟಪಟ ಚಟಪಟ ಅಂತ ಒದ್ದಾಡ್ತಾ ಇದ್ರು, ಓಡಾಡ್ತಾ ಇದ್ರು. ಆ ಕೈಯಲ್ಲಿರುವ ಲಿಸ್ಟ್ ನೋಡ್ಕೊಂಡು ಚೆಕ್ ಮಾಡ್ತಿದ್ರು, ಎಲ್ಲ ಮಕ್ಕಳು ಬಂದಿದ್ದಾರಾ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರಾ. ನೋಡಿ, ಒಂದು ಸಂಘಟನೆಯ ಬಿಹೈಂಡ್ the power ಅಂತ ಹೇಳಿದ್ರೆ ಇವರಿಗೆ ಹೇಳುದು ಬಿಹೈಂಡ್ the power ಅಂತ ತಗೊಂಡು. ಯಾಕೆಂತ ಹೇಳಿದ್ರೆ ಒಂದು ಸಂಘಟನೆಗೆ ಬೆನ್ನು ಮೂಳೆಯಲ್ಲಿ ಬೆನ್ನು ಹುರಿ ಮತ್ತು ಆ ಹಿಂದೆ ಪಕ್ಕೆಲುಬುಗಳಿರ್ತದೆ ನೋಡಿ, ಆ ಪಕ್ಕೆಲುಬುಗಳು ಸ್ಟ್ರಾಂಗ್ ಇದ್ರೆ ಮಾತ್ರ ನಾವು ನೆಟ್ಟಿಗೆ ನಿಲ್ಬೋದು, ಇಲ್ಲದ್ರೆ ನಾವು ಬಿದ್ದೋಗ್ಬಿಡ್ತೇವೆ. ಒಂದು ಸಂಘಟನೆ ಗಟ್ಟಿ ನಿಲ್ಬೇಕಾದ್ರೆ ಇವೆಲ್ಲ ಪಕ್ಕೆಲುಬುಗಳು ಇವರೆಲ್ಲ ಹಿಂದ್ಗಡೆ. ಅಂದ್ರೆ ಅಷ್ಟು ಚೈತನ್ಯಶೀಲತೆಯನ್ನು ಹೊಂದಿರುವಂಥ ವ್ಯಕ್ತಿತ್ವ ಹೊಂದಿರುವಂಥ ಶ್ರೀಯುತ ಸಂತೋಷ್ ಹೆಗ್ಡೆ ಅವರೇ, ನೀವು ನಿಜವಾಗ್ಲೂ ಧನ್ಯೋಸ್ಮಿ ಅಂತ ಹೇಳ್ಬೋದು ನಿಮಗೆ. ಯಾಕೆ ಒಂದು ಗೌರವಪೂರ್ವಕ ಸಲ್ಯೂಟ್. ನಿಮ್ಮ ಇಂಥ ಚೈತನ್ಯಶೀಲತೆ ನಿತ್ಯ ನಿರಂತರವಾಗಿ ನಡೀಲಿ. ನಿಮಗೆ ಇವರೆಲ್ಲರ ಒಂದು ಬೆಂಬಲ ಪ್ರೋತ್ಸಾಹ ಸದಾ ಇರಲಿ ತಿಳ್ಕೊಂಡು ಹಾರೈಸ್ತೇನೆ. ದೇವರು ಒಳ್ಳೇದು ಮಾಡಲಿ. God bless you.